ನಮ್ಮ ಜಯಕ್ಕನ್ ಬಿಡೋವರೆಗೂ ನಮ್ಮ ಹೋರಾಟ ನಿಲ್ಲಿಸ್ಬಾರ್ದು. ಹ್ಮ್ ಹೇಳಲ್ಲ ಮಾಂತಿ, ಹೇಳೋ.
ಬೇಕೇ ಬೇಕು, ನ್ಯಾಯ ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೂ ಹೋರಾಟ?
ನಮ್ಮ ಜಯಂ ಬಿಡುಗಡೆ ಆದವರೆಗೂ ಹೋರಾಟ.
ಹೋರಾಟ. ಅಯ್ಯಯ್ಯೋ ಅನ್ಯಾಯ.
ಅನ್ಯಾಯ.
ಬೇಕೇ ಬೇಕು, ನ್ಯಾಯ ಬೇಕು.
ನ್ಯಾಯ ಬೇಕು.
ಏಣ ಬರ್ರಿ, ಪೊಲೀಸ್ನವ್ರು ತಿರ್ಗಾ ನಿಮ್ಮನ್ನು ಹಿಡ್ಕೊಂಡು ಒಳಗೆ ಹಾಕ್ತಾರೆ ನೋಡು. ಹ್ಞೂ ಏ ಮಾಂತಿ, ರಮೇಶಣ್ಣಯ್ಯ ಬರ್ರಿ, ರಂಗಣ್ಣಯ್ಯ ಬೇಡ. ಹ್ಞೂ ಅದ್ಯಾಕೆ ಹೋರಾಟ ಮಾಡ್ತೀವಿ ನೀವು, ಸುಮ್ಮನೆ ಬರ್ರಿ. ಹ್ಞೂ ಅವಳಿಗೋಸ್ಕರ ನೀವು ಯಾಕೆ ಒಳಗೆ ಹೋಗ್ಬೇಕಾಗುತ್ತೆ ನೋಡು.
ಇಲ್ಲ ಇಲ್ಲ, ನಮ್ಮ ಜಯಕೈ ಬಿಡುಗಡೆ ಆಗೋವರೆಗೂ ನಮ್ದು ಹೋರಾಟ ತಪ್ಪಿದ್ದಲ್ಲ. ಹ್ಞೂ, ಯಾಕೆ ನಮ್ಮ ಜಯಕೈನ ಒಳಗೆ ಹಾಕಬೇಕು? ಯಾಕೆ ಒಳಗೆ ಹಾಕ್ಬೇಕು ಅವರು?
ಯಾರು ಸರ್ ಇವರು? ಏನಾಗಬೇಕಾಗಿತ್ತು? ಯಾಕೆಲ್ಲ ಹಿಂಗೆ ಕೂತ್ಕೊಂಡು ಯಾಕೆಲ್ಲ ಹಿಂಗೆ ಹೋರಾಟ ಮಾಡ್ತಾ ಇದ್ದೀರಾ?
ನೀವು ನಮ್ಮ ಜಯಕೈನ ಅರೆಸ್ಟ್ ಮಾಡಿದ್ದೀರಾ, ಹ್ಞೂ, ಅದಕ್ಕೇ ನಾವು ಹೋರಾಟ ಮಾಡೋದಕ್ಕೆ ಬಂದಿದ್ದೀವಿ. ಹ್ಞೂ, ನೀವು ಸುಮ್ಮ ಸುಮ್ಮನೆ ಯಾಕೆ ಅರೆಸ್ಟ್ ಮಾಡಿದ್ದೀರಾ, ಯಾಕೆ ಅರೆಸ್ಟ್ ಮಾಡಿದ್ದೀರಾ ಅಂತ ಹೇಳಿ. ಹ್ಞೂ, ಏನೂ ತಪ್ಪಿಲ್ಲ ನಮ್ಮ ಜಯಕೈಂದು, ಏನೂ ತಪ್ಪಿಲ್ಲ. ನೀವು ಯಾಕೆ ಅರೆಸ್ಟ್ ಮಾಡಿದ್ದೀರಾ? ಫಸ್ಟು ನಮ್ಮ ಜಯಕೈನ ಈಚೆ ಬಿಟ್ಟರೆ ಸರಿ. ಹ್ಞೂ, ಅಲ್ಲೇವರೆಗೂ ನಮ್ಮ ಹೋರಾಟ ನಾವು ನಿಲ್ಲಿಸಲ್ಲ, ನಾವು ಹೋರಾಟ ಮಾಡ್ತೀವಿ. ಓ, ಇವರೆಲ್ಲ ಅವ್ರ ಅಭಿಮಾನಿಗಳಾ? ಓ, ಅಭಿಮಾನಿಗಳು ಮೇಡಮ್, ಇವರೆಲ್ಲನ ಅವ್ರ ಅಭಿಮಾನಿಗಳು. ಹ್ಞೂ, ನಿಮ್ಮನ್ನು ಹಿಡ್ದು ಒಳಗಡೆ ಹಾಕ್ಬೇಕಾಗುತ್ತೆ. ಸುಮ್ಮನೆ ಹೋಗ್ಬಿಡಿ. ಯಾಕೆ ಇಲ್ಲಿ ಬಂದು ಇಷ್ಟೊಂದು ಗಲಾಟೆ ಮಾಡ್ತಾ ಇದ್ದೀರಾ ನೀವು? ಹ್ಞೂ, ಸುಮ್ಮನೆ ಹೋಗ್ಬಿಡಿ. ಇಲ್ಲ, ಏನು ತಪ್ಪು ಮಾಡಿತ್ತು ಅಂತ ಹೇಳಿ ನಮ್ಮ ಜಯಮ್ಮನ ಕರ್ಕೊಂಬಂದು ನೀವು ಟೇಷನಾಗ ಹಾಕಿದ್ದೀರಾ? ಹಾಂ, ಏನು ತಪ್ಪು ಮಾಡಿತ್ತು ಅಂತ? ಎಲ್ಲನಾಗಲಿ ಕರೆಕ್ಟಾಗಿ ಮಾತಾಡುತ್ತೆ, ನ್ಯಾಯ ರೀತಿಯಿಂದ ಮಾತಾಡುತ್ತೆ ಅಂತರ್ನ ಕರ್ಕೊಂಬಂದು ನೀವು ಹಿಂಗೆ ಮಾ ಒಳಗೆ ಹಾಕಿರಿ. ಏನೇ ಅಂದ್ರೂ ಸರಿ ಇಲ್ಲ ಮೇಡಮರೇ, ಯಾಕೆ ಒಳಗೆ ಹಾಕಿದ್ರ ನೀವು?
ಇಲ್ಲಿ ನೋಡಿ, ಅವರು ಅಕ್ರಮವಾಗಿ ಎಣ್ಣೆ ಮಾರಾಟ ಮಾಡ್ತಾ ಇದ್ದಾರೆ. ಆ ರೀತಿ ಮಾಡೋ ಹಾಗಿಲ್ಲ. ಸರ್ಕಾರದ ಲೈಸೆನ್ಸ್ ತಗೊಳ್ದಲೇನೆ, ಆದ್ಯತೆ ತಗೊಳ್ದಲೇನೆ ಅಕ್ರಮವಾಗಿ ಹಾಗೆ ಎಣ್ಣೆ ಮಾರೋ ಹಾಗಿಲ್ಲ. ಅವ್ರು ಅಕ್ರಮವಾಗಿ ಎಣ್ಣೆ ಮಾರಾಟ ಮಾಡ್ತಿರೋದ್ರಿಂದನ ಅವ್ರನ್ನ ಸ್ಟೇಷನಿಗೆ ಕರ್ಕೊಂಡು ಬಂದಿದ್ದೀವಿ. ಹ್ಞೂ, ಅದಕ್ಕೆ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಅವ್ರನ್ನ ಏನಿದ್ರು ನೀವು ಬಿಡಿಸ್ಕೊಂಡು ಹೋಗ್ಬೇಕಂತಂದ್ರೆ ಬೇಲ್ ತೊಗೊಂಬನ್ನಿ, ಬೇಲ್ ತೊಗೊಂಬಂದು ಬಿಡಿಸ್ಕೊಂಡು ಹೋಗಿ.
ಇಲ್ಲ ಮೇಡಮರೇ, ಹ್ಞೂ, ಯಾಕೆ ಬೇಲ್ ತರಬೇಕು? ಅವ್ರದ್ದಂಥ ತಪ್ಪೇನಿಲ್ಲ. ಎಣ್ಣೆ ಮಾರೋದ್ರಲ್ಲಿ ಅದರಲ್ಲಿ ಏನು ತಪ್ಪೈತೆ? ಹ್ಞೂ, ಎಲ್ಲರೂ ಕುಡಿತಾರೆ, ಮಾರ್ತಾರೆ, ಎಲ್ಲಿದ್ರು ಕುಡಿತಾರಲ್ಲ. ಹ್ಞೂ, ಅಲ್ಲಿದ್ರು ಕುಡಿತಾರೆ, ಇಲ್ಲಿದ್ರು ಕುಡಿತಾರೆ. ಅದು ಮಾರೋ ಹಾಗಿಲ್ಲ ಅಂತಂದರೆ ಎಲ್ಲೂ ಮಾರೋ ಹಾಗಿಲ್ಲ.
ಸರ್, ಇವ್ರಿಗೆಲ್ಲ ಅರ್ಥ ಆಗೋದಿಲ್ಲ. ಇವ್ರನ್ನೆಲ್ಲ ಒಳಗಡೆ ಹಾಕಿ ಸರ್, ಗೊತ್ತಾಗುತ್ತೆ. ಹ್ಞೂ, ಇವ್ರನ್ನೆಲ್ಲ ಒಳಗಡೆ ಹಾಕಿದ್ರೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಯಾವುದೇ ಕಾರಣಕ್ಕೂ ಲೋಕಲಲ್ಲಿಗೆ ಸರ್ಕಾರದ ಆದ್ಯತೆ, ಸರ್ಕಾರದ ಒಪ್ಪಿಗೆ ಪಡಿದಲೇನೆ ಈಗ ಈ ಥರ ಲೋಕಲ್ಲಾಗಿ ಎಣ್ಣೆ ಮಾರಾಟ ಮಾಡೋ ಹಾಗಿಲ್ಲ. ಇದು ಸರ್ಕಾರದ ಪ್ರಕಾರ, ಕಾನೂನು ಪ್ರಕಾರ ಇದು ಅಪರಾಧ. ಅದಕ್ಕೇನೆ ಅವ್ರನ್ನ ಒಳಗಡೆ ಹಾಕಿರೋದು. ಅರ್ಥ ಆಗ್ತಾ ಇದೆಯಾ ನಿಮಗೆ? ಅರ್ಥ ಆಗ್ತಾ ಇಲ್ವಾ ನಾನು ಹೇಳ್ತಾ ಇರೋದು? ಅವರು ಅಕ್ರಮವಾಗಿ ಎಣ್ಣೆ ಮಾರಾಟ ಮಾರ್ ಮಾರಾಟ ಮಾಡ್ತಾ ಇರೋದ್ರಿಂದನ ಅವ್ರನ್ನ ಒಳಗಡೆ ಹಾಕಿರೋದು. ನೀವು ಈ ರೀತಿ ಎಲ್ಲ ಬಂದು ಈ ಥರ ಸ್ಟೇಷನ್ ಮುಂದೆ ಕೂತ್ಕೊಂಡು ಈ ರೀತಿ ಪ್ರತಿಭಟನೆ ಮಾಡ್ತಿದ್ರೆ ಹೇಗೆ ಸರಿ ಹೋಗುತ್ತೆ?
ಅಲ್ಲ ಮೇಡಮ್ ಅವರೇ, ಇವರೆಲ್ಲನ ಎಣ್ಣೆ ಮಾರಂಗಿಲ್ಲ ಅಂತ ಹೇಳಿದ್ರೆ ಅಪ್ಪುಟ ನಿಲ್ಲಿಸ್ಬಿಡ್ಬೇಕು ಅಂತ. ಹ್ಞೂ, ನಮ್ಮ ಕೆ ನಮ್ಮ ಊರಾಗೆ ಅಲ್ಲಿ ಆ, ಬಾರೇ ಬೇಡ, ಬಾರುಗಳು ಎಲ್ಲ ಇದಾವಲ್ಲ, ಅವನ್ನೆಲ್ಲ ನಿಲ್ಸಲ್ವಲ್ಲ. ಹ್ಞೂ, ಹಿಂಗೆ ಮಾರಿದ್ರೆ ಎಲ್ಲ ಕುಡ್ದೆ ಕುಡಿತಾರೆ ಅಂತ ಹೇಳಿ ಇವರು ಎಲ್ಲ ಮ್, ಕೇಳ್ತಾ ಇದ್ದಾರೆ ಗಂಡಸ್ರು. ಯಾಕಂದರೆ ಹೋಟ್ಲ್ ತಕ್ಷಣ ಏನಕ್ಕೆ ಹೋಗಾರಲ್ಲ ಇವರೆಲ್ಲ ಅಭಿಮಾನಿಗಳು ಮೇಡಮ್ ಅವರೇ. ಇದೆಲ್ಲ ಭಾಳ ಅಭಿಮಾನಿಗಳಿದ್ದಾರೆ. ಹ್ಞೂ, ಭಾಳ ಇದ್ದಾರೆ. ಎಲ್ಲ ಸ್ವಲ್ಪ ಜನನೇ ದ್ವೇಷ ಮಾಡೋದಷ್ಟೇನೆ, ಭಾಳ ಅಭಿಮಾನಿಗಳಿದ್ದಾರೆ. ಹೆಂಗಸ್ರೆಲ್ಲನ ಕೊಟ್ಟವ್ರಷ್ಟೇ ಕಂಪ್ಲೇಂಟ್, ಗಂಡಸ್ರೆಲ್ಲನ ಜಯಕೈಗೆ ಸಪೋರ್ಟ್ ಜಾಸ್ತಿ. ನಮ್ಮ ಜಯಕೈ ಜಯಕೈ ಅಂತ ಭಾಳ ಇಷ್ಟಪಡ್ತಾರೆ.
ಇಲ್ಲಿ ನೋಡಿ, ನೀವು ಬಿಡಿಸ್ಕೊಂಡು ಹೋಗ್ಬೇಕಾ? ಬೇಲ್ ತೊಗೊಂಬನ್ನಿ, ಬೇಲ್ ತೊಗೊಂಬಂದು ಬಿಡಿಸ್ಕೊಂಡು ಹೋಗಿ ಅಷ್ಟೇನೆ. ಹ್ಞೂ, ನೀವು ಸುಮ್ಮನೆ ಇಲ್ಲಿ ಕೂತ್ಕೊಂಡು ಈ ರೀತಿ ಎಲ್ಲ ನೀವು ಕೂಗಾಡೋದು ಹಾರಾಡೋದು ಈ ರೀತಿ ಎಲ್ಲ ಮಾಡಿದ್ರೆ ನಿಮ್ಮನ್ನೆಲ್ಲ ತೆಗೆದು ಒಳಗಡೆ ಹಾಕ್ಬೇಕಾಗುತ್ತೆ ಅಷ್ಟೇನೆ. ಅವರು ಸಿಕ್ಕಾಕೊಂಡಿರೋದು ಎಂಥ ಕೇಸಲ್ಲಿ? ರೆಡ್ ಹ್ಯಾಂಡ ಸಿಗ ಬಿದ್ದವ್ರೆ ಅವರು. ಹ್ಞೂ, ರೆಡ್ ಹ್ಯಾಂಡ ಸಿಗೆ ಬಿದ್ದಿರೋದ್ರಿಂದನ ಅವ್ರನ್ನ ಬಿಡುಗಡೆ ಮಾಡೋದಕ್ಕೆ ಆಗೋದಿಲ್ಲ. ಹಾಂ, ನೀವು ಬಂದು ಪ್ರತಿಭಟನೆ ಮಾಡಿದ್ದಕ್ಕೆ ಕೇಸ್ ವಾಪಸ್ ತಗೊಂಡು ನಾವು ಬಿಟ್ಬಿಡ್ತೀವಿ ಅಂತ ಅನ್ಕೋಬೇಡಿ. ಯಾಕಂತಂದರೆ ಅವರು ರೆಡ್ ಹ್ಯಾಂಡ ಸಿಗೆ ಬಿದ್ದಿದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗ್ಬೇಕಾ? ಮತ್ತು ಈ ರೀತಿ ಅವರಿಂದ ತಪ್ಪಾಗಬಾರ್ದು, ಬೇಲ್ ತೊಗೊಂಬಂದು ಬಿಡಿಸ್ಕೊಂಡು ಹೋಗಿ ಅಷ್ಟೇನೆ. ಅವ್ರ ರೀತಿನೇ ನೀವು ಮಾತಾಡ್ತಾ ಇದ್ದೀರಲ್ಲ.
ಇವ್ರಿಗೆ ಅರ್ಥ ಆಗ್ತಾ ಇಲ್ಲ ಸರ್ ನಾವು ಹೇಳ್ತಾ ಇರೋದು. ಹ್ಞೂ, ಎಷ್ಟು ಹೇಳ್ತಾ ಇದೀವಿ ಅವಾಗಿಂದನೂ ಅರ್ಥ ಆಗ್ತಾ ಇಲ್ವಾ ನಿಮಗೆ? ಹೆಣ ಸುಮ್ಮನೆ ಬರ್ರಿ, ನಿಮ್ಮನ್ನೇ ಒಳಕ್ ಹಾಕ್ತಾರಂತೆ.
ಹಾಕಿದ್ರು ಹಾಕ್ಲೇಳು ಜಸ್ಮಕಾಯಿ, ನಾವು ಬಿಡಲ್ಲ ಬಿಡು. ಹ್ಞೂ, ನಮ್ದು ಯಾಕಂದ್ರೆ ಬಿಡುಗಡೆ ಆಗ ಮಾಡೋವರೆಗೂ ನಾ ಬಿಡೋದಿಲ್ಲ ಗಂಡಸ್ರೆಲ್ಲನ. ಬೇಕೇ ಬೇಕು,
ನ್ಯಾಯ ಬೇಕು. ಎಲ್ಲಿಯವರೆಗೂ ಹೋರಾಟ? ನಮ್ಮ ಜಯಕೈನ್ ಬಿಡುಗಡೆ ಆಗೋವರೆಗೂ ಹೋರಾಟ. ಎಲ್ಲಿಯವರೆಗೂ ಹೋರಾಟ? ನಮ್ಮ ಜಯಕೈನ್ ಬಿಡುಗಡೆ ಆಗೋವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಮಂತಣಯ್ಯ ಮಂಜ, ಸುಮ್ಮನೆ ಬರ್ರಪ್ಪ, ಬರ್ರು ಎದ್ದು. ಅಲ್ಲ, ನೀವು ಹಿಂಗೆ ಅವಳಿಗಾಗಿ ಹಿಂಗೆ ಪರದಾಡ್ತಿದ್ರಿ, ಏ ಹೋಗತ್ತ. ಹ್ಞೂ, ನೀವು ಅವಳು ಹೋಟ್ಲು ಬಾಟ್ಲ ಬಾಕ್ಲಾಕಿ ಅವಳೆ ಯಾರು ಇಲ್ಲ ಕುಕಂಡ್ ಮಾತಾಡಕ್ಕೆ ಅಂತ ಹೇಳಿ ಬಂದೇ ಇದ್ರ.
ಮತ್ತೆ ಎಷ್ಟೇ ಆಗಲಿ ನಮ್ಮ ಜಯಮ್ಮ ಒಳ್ಳೇದು ಕಾಣಮ್ಲಸ್ ಮಕ್ಕ, ನಾ ಬಿಡೋದಿಲ್ಲ. ಈ ಪೊಲೀಸ್ನವರು ಬಿಡುಗಡೆ ಮಾಡ್ಗ ಮಾಡೋವರೆಗೂ ಬಿಡೋದಿಲ್ಲ. ಏನು ತಪ್ಪೈತೆ ಎಣ್ಣೆ ಮಾರೋದ್ರಾಗ? ಏನೂ ತಪ್ಪಿಲ್ಲ ಅಂತ ತಪ್ಪೇನಿಲ್ಲ. ಹ್ಞೂ, ತಪ್ಪಿಲ್ದಾರನ್ನ ಕರ್ಕೊಂಬಂದು ಒಳಕ್ಕೆ ಹಾಕಿವ್ರಲ್ಲ ಇವ್ರು ಸ್ಟೇಷನ್ ಒಳಕ್ಕೆ.
ನೋಡಿ, ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ, ಮತ್ತೆ ನಿಮ್ಗೇನೋ ಗ್ರಾಚಾರ ನೋಡಿ. ಹ್ಞೂ, ನಿಮ್ಮನ್ನೆಲ್ಲ ಒಳಗಡೆ ಹಾಕ್ಬೇಕಾಗುತ್ತೆ, ಸುಮ್ಮನೆ ಹೋಗ್ಬಿಡಿ. ಈ ರೀತಿ ಎಲ್ಲ ಹೋರಾಟ ಮಾಡೋದು, ಪ್ರತಿಭಟನೆ ಮಾಡೋದು ಇದೆಲ್ಲ ಸರಿ ಇಲ್ಲ. ಅವ್ರು ಯಾಕಂದ್ರೆ ಅಕ್ರಮವಾಗಿ ಎಣ್ಣೆ ಮಾರಾಟ ಮಾಡಿ ರೆಡ್ ಹ್ಯಾಂಡ್ ಸಿಗೆ ಹಾಕೊಂಡಿದ್ದಾರೆ. ಕಾನೂನು ಪ್ರಕಾರ ಅದು ತಪ್ಪು. ಹ್ಞೂ, ತಪ್ಪು ತಪ್ಪೇ ತಾನೇ. ಆ, ಇಂಥದ್ದು ಮಾಡಬಾರ್ದು ಅಂತ ಹೇಳಿ ಕಾನೂನು ಹೇಳದ ಮೇಲೆ ಆ ರೀತಿ ಮಾಡಿದ್ರೆ ಅದು ತಪ್ಪು ತಪ್ಪೇನೆ. ಕಾನೂನು ಪ್ರಕಾರ ಅದು ಅಪರಾಧ. ಹ್ಞೂ, ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಕಾನೂನು ಪ್ರಕಾರ ಏನು ಶಿಕ್ಷೆ ಆಗಬೇಕು ಅದು ಆಗಲೇಬೇಕು. ರೆಡ್ ಹ್ಯಾಂಡ ಸಿಗೆ ಬಿದ್ದಿದ್ದಾರೆ ಅನ್ನೋ ಮೇಲೆ. ಹ್ಞೂ, ನೀವು ಏನು ಅವ್ರ ಪರವಾಗಿ ಪ್ರತಿಭಟನೆ ಮಾಡೋದಕ್ಕೆ ಬಂದಿದ್ರಲ್ಲ, ಹ್ಞೂ, ಗಂಡಸರೆಲ್ಲ ಸೇರಿಕೊಂಡು, ಹಾಂ, ಹಿಂಗೆ ಗಂಡಸರೆಲ್ಲ ಸೇರ್ಕೊಬಿಟ್ಟು, ಯಾಕಂದ್ರೆ ಅವ್ರು ಎಣ್ಣೆ ಮಾರಾಟ ಮಾಡ್ತಾ ಇದ್ರು, ಇವಾಗ ಎಣ್ಣೆ ಸಿಗೋದಿಲ್ಲ ಕುಡಿಯೋಕೆ ಅಂತ ಹೇಳಿ ಅವ್ರನ್ನ ಬಿಡಿಸ್ಕೊಂಡು ಹೋಗಕ್ಕೆ ಬಂದಿದ್ದೀರಾ?
ಅಲ್ಲ ನೋಡಿ ಮೇಡಮ್, ಇವ್ರಿಗೆ ಇವ್ರಿಗೆ ನಾವು ಹೇಳ ಹೇಳ್ತಾ ಇರೋದು ಅರ್ಥ ಆಗ್ತಿಲ್ಲ. ಹ್ಞೂ, ಅಲ್ಲ ನೀವು ಸುಮ್ಮನೆ ಹೊರಟೋಗ್ಬಿಡಿ ಇಲ್ಲಿ ಇಲ್ಲಿಂದನ ಅಂತ ಹೇಳಿದ್ರೆ ಇವ್ರಿಗೆ ಅರ್ಥನೇ ಆಗ್ತಿಲ್ಲ. ಇಲ್ಲ ಮೇಡಮರೇ, ನಾವು ಬಿಡೋವರೆಗೂ ನಾವಿಲ್ಲಿಂದ ಹೋಗಲ್ಲ. ಅದೇನಾಗುತ್ತಾ ಆಗಲಿ. ಹೌದು, ಏನಾಗುತ್ತಾ ಆಗಲಿ, ನಾವಂತೂ ಹೋಗಲ್ಲ. ಹ್ಞೂ, ಏನು ತಪ್ಪು ಮಾಡೈತೆ ನಮ್ಮ ಜಯಮ್ಮ?
ಒಂದು ಸುಸ ಎಣ್ಣೆ ಮಾರೈತೆ ಅಷ್ಟೇನಿ. ಹ್ಞೂ, ಅದರಿಂದ ಏನು ತೊಂದರೆ ಇಲ್ಲ, ಏನೂ ನಷ್ಟ ಇಲ್ಲ, ಏನಿಲ್ಲ. ನೀವು ಯಾಕೆ ಕರ್ಕೊಂಬಂದು ಒಳಕ್ಕೆ ಹಾಕಿದ್ರೋ ಏನೋ ಗೊತ್ತಿಲ್ಲ. ಹ್ಞೂ, ಅಲ್ಲ ಅದೆಲ್ಲ ಇವಾಗ ಕುಡಿತಾರೆ ಅಂದಮೇಲೆ ಎಲ್ಲ ಕಡೆಗೂ ಕುಡಿತಾರೆ ಅಂದಮೇಲೆ ಅದನ್ನು ಮಾರಂಗಿಲ್ಲ ಅಂತ ಹೇಳಿ ಇದು ಮಾಡಂಗಿಲ್ಲ. ನಿಲ್ಸಂಗಿದ್ರೆ ಓಟು ನಿಲ್ಲಿಸ್ಬೇಕು ಅಂತ, ಹ್ಞೂ ಓಟು ನಿಲ್ಲಿಸ್ಬೇಕು ಅಂತ ಹೇಳ್ತಾಳೆ ನಮ್ಮ ಜಯಮ್ಮ. ಹ್ಞೂ, ಹಂಗೇನೆ ನಾವು ಹೇಳ್ತಾ ಇದ್ದೀವಿ, ನಿಲ್ಸಂಗಿದ್ರೆ ಓಟು ನಿಲ್ಲಿಸ್ರಿ, ಎಣ್ಣೆ ಮಾರೋರ್ನೆಲ್ಲ ನೀವು ಹಿಂಗೆ ಕರ್ಕೊಂಬಂದು ಒಳಕ್ಕೆ ಹಾಕಿದ್ರೆ. ಮೇಡಮ್, ಇವರು ಜಾಸ್ತಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಅವರು ಅಕ್ರಮವಾಗಿ ಎಣ್ಣೆ ಮಾರಾಟ ಮಾಡ್ತಾ ಇದ್ದಾರೆ, ಆ ರೀತಿ ಮಾಡುವಾಗಿಲ್ಲ ಅಂತ ಹೇಳಿ ಆ ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಾ ಇಲ್ವಾ? ಜಾಸ್ತಿ ಮಾತಾಡಬೇಡಿ, ಇಲ್ಲಿಂದ ಹೋಗಿ ಅಷ್ಟೇ. ಅವ್ರನ್ನ ಬಿಡಿಸ್ಕೊಂಡು ಬೇಕಂದರೆ ನೀವು ಬೇಲ್ ತಗೊಂಬನ್ನಿ. ಸುಮ್ಮನೆ ಇಲ್ಲಿ ಯಾಕೆ ನೀವು ಹೋರಾಟ ಮಾಡ್ತಾ ಇದ್ದೀರಾ? ನಮ್ಮ ಜಯಕೈನ ಏನೋ ತಪ್ಪು ಮಾಡ್ದಿಲ್ದಾರನ್ನ ಕರ್ಕೊಂಬಂದು ಈ ರೀತಿ ಒಳಕ್ಕೆ ಹಾಕಿದ್ರಲ್ಲ ಮೇಡಮ್ರೆ, ಅವ್ರೇನು ಮಾಡಿಲ್ಲ. ಹಾಂ, ಹೋಟ್ಲು ಮಾಡೋರು, ಪಕಡ ಮಾಡೋರು ಎಲ್ಲ ಕಷ್ಟಪಟ್ಟು ದುಡ್ಕೊಂಬರು, ಏನೋ ಒಂದು ಒಂದು ಐದು ರೂಪಾಯಿ ಲಾಭ ಸಿಗೋದು ಅಷ್ಟೇ ಒಂದು ಎಣ್ಣೆ ಮಾರಿರೋದ್ರಿಂದನ. ಏನೋ ಬಡವರು, ನಾವು ಬಡವರು ಅಂತ ಹೇಳಿ ಮಾರೇವ್ರಿ ಬಿಡ್ರಿ, ಉದ್ಧಾರ ಆದರೂ ಆಗ್ತಾರೆ. ಎಣ್ಣೆ ಮಾರೋದು ತಪ್ಪು ಅಂತ ಹೇಳಿ ನೀವು ಹಿಂಗೆ ಕರ್ಕೊಂಬಂದು ಒಳಕ್ಕೆ ಹಾಕಿದರೆ ನೀವು ಅದೇ ಹೇಳೋದು, ನಿಲ್ಸಂಗಿದ್ರೆ ಪರ್ಮನೆಂಟಾಗಿ ನಿಲ್ಲಿಸ್ರಿ, ಯಾರು ಕುಡಿಯೋದೇ ಇಲ್ಲ, ಬೇಕಾದ್ರೆ ಎಲ್ಲ ಗಂಡಸರು ಬಿಡ್ತಾರೆ. ಹಾಂ, ನಿಲ್ಸಂಗಿದ್ರೆ ಪರ್ಮನೆಂಟಾಗಿ ನಿಲ್ಲಿಸ್ಬಿಡ್ಬೇಕು. ಇದ್ಯಾಕೆ ಅಲ್ಲಿ ಮಾರೋ ಆಗಿಲ್ಲ, ಅಕ್ರಮವಾಗಿ ಮಾರಂಗಿಲ್ಲ, ಅಲ್ಲಿ ಮಾರಂಗಿಲ್ಲ, ಇಲ್ಲಿ ಮಾರಂಗಿಲ್ಲ, ಏನೇನೋ ಹೇಳ್ತೀರ. ಹಾಂ, ಅಕ್ರಮವಾಗಿ ಅಂತ ಅಂದಮೇಲೆ ಎಲ್ಲೂ ಮಾರೋ ಹಾಗೇ ಇಲ್ಲ, ತೆಗೆದು ಬಿಡಬೇಕು. ಯಾಕಂದರೆ ಆದಾಯ ಜಾಸ್ತಿ ಐತಿ, ಯಾರೂ ತೆಗಿಯೋದಿಲ್ಲ. ಹ್ಞೂ, ಇದಕ್ಕೇ ಸರ್ಕಾರಕ್ಕೆ ಎಣ್ಣೆ ಮಾ ಎಣ್ಣೆ ಮಾರೋದ್ರಿಂದಲೇ, ಎಣ್ಣೆ ಎಲ್ಲ ತಗೊಳ್ಳೋದ್ರಿಂದಲೇ ಸರ್ಕಾರಕ್ಕೆ ಇವತ್ತು ಅರ್ಧ ಲಾಭ ಹೋಗ್ತೈತಿ. ಹ್ಞೂ, ಇವತ್ತೆಷ್ಟು ಮುಂದುವರೆದೈತೆ ಅಂದರೆ ಸರ್ಕಾರ ಅಷ್ಟು ಮುಂದುವರೆದೈತೆ. ಎಣ್ಣೆ ಮಾರೋದ್ರಿಂದಲೇ. ಎಣ್ಣೆ ಎಲ್ಲನ ಎಣ್ಣೆ ಅಂಗಡಿ ಒಂದು ದಿವಸ ಏನಾದರೂ ಬಾಗ್ಲು ಹಾಕೈತೆ ಅಂದರೆ ಎಷ್ಟು ಕಷ್ಟ ಆಗುತ್ತೆ. ಎಲ್ಲ ಬಾರ್ಗಳೆಲ್ಲ ಬಂದ್ ಮಾಡಿಸಿದ್ರೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ಗೌರ್ಮೆಂಟಿಗೆ ಲಾಸ್ ಆಗುತ್ತೆ ಮೇಡಮ್ರೇ, ನಮಗೆಲ್ಲ ಗೊತ್ತೈತೆ. ಅದಕ್ಕಾಗಿನ ಹ್ಞೂ ಎಲ್ಲ ಅದರಿಂದನೇ ಲಾಭ ಬರ್ತಿರೋದ್ರಿಂದ ಅದನ್ನು ಮಾರಂಗಿಲ್ಲ ಅಂತ ಹೇಳಿ ನೀವು ಕರ್ಕೊಂಬಂದು ಹಿಂಗೆ ಒಳಗೆ ಕೂಡಾಕಿದ್ರೆ ಹೆಂಗೆ ಸರಿ ಹೋಗುತ್ತೆ ಮೇಡಮ್ರೇ? ಇದೇನೇ ಅಂದ್ರೆ ನ್ಯಾಯ ನ್ಯಾಯ ಅಲ್ಲ.
ನೋಡಿ ಸರ್, ಇವ್ರು ಯಾವ ರೀತಿ ಮಾತಾಡ್ತಾ ಇದ್ದಾರೆ. ಅಯ್ಯೋ, ನಾವು ಹೇಳ್ತಾ ಇರೋದು ಇವ್ರಿಗೆ ಅರ್ಥನೇ ಆಗ್ತಾ ಇಲ್ಲ. ನಾವು ಹೇಳ್ತಾ ಇರೋದು ಏನ್ಕೋ ಹೇಳ್ತಾ ಇದ್ದಾರೆ ಅನ್ನೋ ಹಾಗೆ ಆಗೈತೆ ಇವ್ರಿಗೆ. ಹ್ಞೂ, ನಾವು ಹೇಳ್ತಾ ಇರೋದು ಇವ್ರ ಅರ್ಥ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. ಅಲ್ಲ, ಮಾತಾಡೋದು ನೋಡಿ ಸರ್, ಇವ್ರು ಹೇಗೆ ಮಾತಾಡ್ತಾ ಇದ್ದಾರೆ. ಬಿಲ್ಲ ಜಯಮ್ಮನ್ ಬಿಡಿಸ್ಕೊಂಡು ಹೋಗಕ್ಕೆ ಎಲ್ಲನ ಇವತ್ತು ಗಂಡಸರೆಲ್ಲ ಬಂದವ್ರೆ, ಎಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಪೊಲೀಸ್ ಸ್ಟೇಷನ್ ಮುಂದೆ ಕೂತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಜಯಕನ್ ಬಿಡಲೇಬೇಕು, ಅವಳ್ದೇನು ತಪ್ಪಿಲ್ಲ ಇದ್ರಾಗೆ ಅಂತ ಹೇಳಿ ಎಲ್ಲನ ಹೋರಾಟ ಮಾಡ್ತಾ ಇದ್ದಾರೆ. ಹ್ಞೂ, ಎಷ್ಟು ಜನ ಗಂಡಸ್ರು ಸಪೋರ್ಟ್ ಐತೆ. ಅಯ್ಯೋ, ದಿವಸಕ್ಕೆ ಎಷ್ಟು ಜನ ಮಾತಾಡ್ಸೋದು ಏನೋ. ಅದಕ್ಕೆ ಎಲ್ಲ ಎಷ್ಟೊಂದು ಜನ ಬಂದು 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 ನೋಡ್ತಾ ಇದ್ದಾರೆ. ಹ್ಞೂ, ಅಯ್ಯೋ ಹೋಗತ್ಲಾಗೆ ನನಗಂತೂ ನೋಡಿ ನೋಡಿ ಸಾಕಾಗೈತಿ. ಇವರೆಲ್ಲ ನಾ ಸಪೋರ್ಟ್ ಮಾಡೋದಕ್ಕೂ ಅದಕ್ಕೂ ಇನ್ನೂ ಇಪ್ಪಟ್ಟು ನೋಡ್ಬೇಕು ಅವಳನ್ನ. ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.